ವೀಕ್ಷಕರೇ, ಇವತ್ತಿನ ಸಂಚಿಕೆ ಎಲ್ಲ ನಮ್ಮ ರೈತ ಬಾಂಧವರಿಗೆ ಉಪಯುಕ್ತವಾದಂಥ ಒಂದು ಸಂಚಿಕೆ ಇವತ್ತೆ. ಅದರಲ್ಲಿ ಕೂಡ ನಮ್ಮ ಮಲೆನಾಡಿನ ರೈತರಿಗಂತೂ ಹೇಳಿ ಮಾಡಿಸಿದಂಥ ಒಂದು ಸಂಚಿಕೆ ಇವತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಎಲ್ಲ ರೈತರು ಎದುರಿಸುವಂಥ ಸಮಸ್ಯೆಗಳಲ್ಲಿ ಒಂದು ಸಮಸ್ಯೆ, ದೊಡ್ಡ ಸಮಸ್ಯೆ ಏನಪ್ಪಾ ಅಂತ ಹೇಳಿದ್ರೆ ಸೊಳ್ಳೆಗಳ ಸಮಸ್ಯೆ. ತೋಟದಲ್ಲಿ ಹೋದ ಕೂಡ ಸಿಕ್ಕಾಪಟ್ಟೆ ಸೊಳ್ಳೆ ಕಚ್ಚಿ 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 ಹಾಕ್ತವೆ. ಮತ್ತೆ ಮಲೆನಾಡಿನ ರೈತರಿಗೆ ಕಾಡುವಂತ ಇನ್ನೊಂದು ಸಮಸ್ಯೆ ಜಿಗಣೆಗಳ ಸಮಸ್ಯೆ. ಕಾಲುಗಳಿಗೆ ಜಿಗಣೆ ಕಚ್ಚಿಬಿಡುತ್ತೆ. ಯಾವಾಗ ಜಿಗಣೆ ಕಚ್ಚಿದೆಯೋ ಗೊತ್ತಾಗೋದಿಲ್ಲ, ರಕ್ತ ಎಲ್ಲ ಹೀರಿದ ನಂತರ ಗೊತ್ತಾಗುತ್ತೆ ನಮಗೆ ಜಿಗಣೆಗಳ ಕಚ್ಚಿ ಹೋಗಿದೆ ಅಂತ ಹೇಳಿ. ಅದಕ್ಕೆ ಯಾವ ಔಷಧಿ ಹಚ್ಚಿದ್ರು ಕೂಡ ಜಿಗಣೆಗಳು ಕಚ್ಚೋದು ಬಿಡೋದಿಲ್ಲ, ಸೊಳ್ಳೆಗಳು ಕಚ್ಚೋದು ಬಿಡೋದಿಲ್ಲ. ಒಡೊಮಸ್ ಹಚ್ಕೊಂಡು ಹೋದ್ರು ಕೂಡ ಒಡೊಮಸ್ ಮೇಲೆ ಬಂದು ಅದ್ರ ಮೇಲೆ ಬಂದು ಕುತ್ಕೊಂಡೆ ಕಚ್ಚುತ್ತೆ ನಮಗೆ. ಏನ್ ಮಾಡಿದ್ರೆ ಇದಕ್ಕೆ ಪರಿಹಾರ ಇಲ್ಲ. ಆದರೆ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಒಂದು ಈ ಒಂದು ಸಮಸ್ಯೆಗೆ ಉತ್ತಮವಾದಂಥ ಒಂದು ಪರಿಹಾರ ತಗೊಂಡು ಬಂದಿದ್ದೇನೆ. ಇದನ್ನು ಜಸ್ಟ್ ಹಚ್ಚೋದ್ರಿಂದ ಜಿಗಣೆ ಆಗಲಿ ನಿಮ್ಮ ಹತ್ರ ಸುಳಿಯೋದಿಲ್ಲ, ಸೊಳ್ಳೆ ಆಗಲಿ ನಿಮ್ಮ ಹತ್ರ ಸುಳಿಯೋದಿಲ್ಲ, ಇನ್ನು ಯಾವುದೇ ಒಂದು ನುಸಿ ಆಗಲಿ ನಿಮ್ಮ ಹತ್ರ ಸುಳಿಯೋದಿಲ್ಲ. ಇದರಿಂದ ನೀವು ಸಂಪೂರ್ಣವಾದಂತಹ ಒಂದು ಏನು ಸೊಲ್ಯೂಷನ್ ಅನ್ನು ನೀವು ಪಡ್ಕೊಳ್ಬಹುದು. ಸೊ ಈ ಒಂದು ಒಂದು ಜೈವಿಕವಾದಂತಹ ಮನೆಯಲ್ಲೇ ಸಿಗುವಂತಹ ಮತ್ತೆ ಸ್ವಲ್ಪ ಒಂದು ಕಡಿಮೆ ಒಂದು ಖರ್ಚಿನಲ್ಲಿ ಈ ಒಂದು ಔಷಧಿನ ನಾವು ತಯಾರು ಮಾಡ್ಕೊಳ್ಬಹುದು. ಜೀವಕ್ಕೆ ಅಥವಾ ನಮ್ಮ ದೇಹಕ್ಕೆ ಯಾವುದೇ ಹಾನಿ ಕೂಡ ಇಲ್ಲ, ಇದರಲ್ಲಿ ಯಾವುದೇ ಕೆಮಿಕಲ್ಸ್ ಇಲ್ಲ, ಏನೂ ಇಲ್ಲ. ಅಂಥ ಒಂದು ಉತ್ತಮವಾದಂಥ ಒಂದು ಔಷಧಿನ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಸೊ ಇಂತಹ ಒಂದು ಚಮತ್ಕಾರ ಅನ್ನುವಂತಹ ಒಂದು ಔಷಧಿ ಮಾಡಲಿಕ್ಕೆ ಏನೆಲ್ಲ ನಮಗೆ ಬೇಕಪ್ಪ ಅಂತ ಹೇಳಿದರೆ ನೋಡಿ,
ನೋಡಿ, ಇಷ್ಟು ಹೇಳದಂಗೆ ನಿಮ್ಗೆ ಸೊಳ್ಳೆ ಕಚ್ತಾ ಇದೆ.
ಹಾಂ ನೋಡಿ, ಇಷ್ಟು ಹೇಳೋದ್ರೊಳಗೆ ನಂಗೊಂದು ಸೊಳ್ಳೆ ಕಚ್ಚಿಬಿಡ್ತು. ಅದಕ್ಕೆ ಏನಪ್ಪ ಬೇಕು ಅಂತ ಹೇಳಿದರೆ ಇಲ್ಲಿ ನೋಡಿ, ಇಲ್ಲಿ ನಾನು ತಗೊಂಡಿದ್ದೇನೆ ಸ್ವಲ್ಪ ತೆಂಗಿನ ಎಣ್ಣೆ, ನಾವೇ ಮನೆಯಲ್ಲಿ ತಯಾರಿಸಿರುವಂಥ ತೆಂಗಿನ ಎಣ್ಣೆದು. ಇಲ್ಲಿ ಹಾಂ ಇಲ್ಲಿ ಮತ್ತೊಂದು ಎಣ್ಣೆ ಇದೆ.
ಹತ್ತು ಇಪ್ಪತ್ತು ರೂಪಾಯಿದಲ್ಲಿ ಆಗುವಂಥದ್ದು ಇದು.
ಅದು ಯಾವ ಎಣ್ಣೆ ಅಪ್ಪ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಗೊತ್ತಾಯ್ತಾ?
ನೀಮ್ ಆಯಿಲ್, ನೀಮ್ ಆಯಿಲ್, ಬೇವಿನ ಎಣ್ಣೆ.
ನೀಮ್ ಆಯಿಲ್ ಅಂದರೆ ಬೇವಿನ ಎಣ್ಣೆ. ಈ ಎರಡು ಎಣ್ಣೆನ ಬಳಸ್ಕೊಂಡ್ರೆ ನೀವು ನಿಮಗೆ ಹೆಲ್ತ್ಗೆ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ನಿಮಗೆ ಸೊಳ್ಳೆ ಕೂಡ ಕಚ್ಚ ಕಚ್ಚೋದಿಲ್ಲ. ಇದನ್ನು ಯಾವ ರೀತಿಯಾಗಿ ತಯಾರು ಮಾಡ್ಕೊಳ್ಬೇಕಪ್ಪ ಅಂತ ಹೇಳ್ತೇನೆ ನೋಡಿ. ಸ್ವಲ್ಪ ಎಣ್ಣೆ ತಗೊಳ್ಳಿ, ಸ್ವಲ್ಪ ಬೇವಿನ ಎಣ್ಣೆ, ಎರಡನ್ನು ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ ನೀವು. ಒಂದು ನಿಮಿಷ ಇಲ್ಲಿ ಕೆಳಗಡೆ ಇಡ್ತೇನೆ ನೋಡಿ. ಇದೆರಡನ್ನು ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಈಗಿನ ಕಾಲದಲ್ಲಂತೂ ಮಲೆನಾಡಿನ ರೈತರಿಗೆ ಆಳುಗಳ ಸಮಸ್ಯೆ ತುಂಬ ಎದುರಾಗ್ಬಿಡುತ್ತೆ ಸೊಳ್ಳೆಗಳಿದ್ರೆ. ಯಾಕಪ್ಪ ಅಂತ ಹೇಳಿದ್ರೆ, ಏ ನಾವು ಬರೋದಿಲ್ರಿ ಮರ್ರೆ ನಿಮ್ಮ ತೋಟಕ್ಕೆ, ಸಿಕ್ಕಾಪಟ್ಟೆ ಸೊಳ್ಳೆ ಕಚ್ತಾವಲ್ಲಿ, ಜಿಗಣೆಗಳಿದಾವೆ, ನುಸಿಗಳು ಸಿಕ್ಕಾಪಟ್ಟೆ ಇದ್ದಾವೆ ಅಂತ ಹೇಳಿ ಬರಲಿಕ್ಕೆ ಮೇಲೆ ಕೆಳಗೆ ಮಾಡ್ತಾರೆ. ಸೊ ಇಂಥ ಒಂದು ಔಷಧಿ ರೆಡಿ ಮಾಡ್ಕೊಂಡು ಅವರಿಗೂ ಕೂಡ ಹಚ್ಚಿದ್ರೆ ಆಳುಗಳಿಗೂ ಏನು ತೊಂದರೆ ಆಗೋದಿಲ್ಲ ನಿಮ್ಮ ಆಳುಗಳಿಗೆ. ನೋಡಿ, ಹಾಂ ಕೆಲಸನೂ ಪಟ ಪಟ ಆಗುತ್ತೆ.
ಕೆಲಸನೂ ಪಟ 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 ಆಗ್ತದೆ.
ಇಷ್ಟು ರೆಡಿ ಮಾಡ್ಕೊಂಡ್ರೆ ವೀಕ್ಷಕರೇ, ಹಾಗೇ ಬಿಡ್ತು ನಿಮ್ಮ ಒಂದು ಚಮತ್ಕಾರಿಯಾದಂತಹ ಒಂದು ಔಷಧಿ. ಇದನ್ನ ಹಚ್ಕೊಂಡು ತೋರಿಸ್ತೇನೆ ನೋಡಿ ನಿಮಗೆ.
ನೋಡಿ, ಸ್ವಲ್ಪ ತಗೊಂಡು ಸ್ವಲ್ಪ ಕೈಗೆ ಬರ್ಸ್ಕೊಂಡು ಈ ರೀತಿಯಾಗಿ ಫುಲ್ ಹಚ್ಕೋಬೇಕಂತಾನಿಲ್ಲ, ಜಸ್ಟ್ ಹೀಗೆ ಸವರ್ಕೊಂಡ್ರೆ ಸಾಕು. ಹೀಗೆ ಸವರ್ಕೊಂಡು ಸೊಳ್ಳೆ ಗೂಡಲ್ಲಿ ಬೇಕಾದ್ರೂ ಹೋಗಿ ಕೈ ಕೊಡಿ, ಅಥವಾ ಸೊಳ್ಳೆ ಗೂಡಲ್ಲಿ ಹೋಗಿ ಹೀಗೆ ಮುಸುಡಿ ಕೊಡಿ. ಏನ್ ಮಾಡಿದ್ರು ನಿಮಗೆ ಮೂಸು ನೋಡೋದಿಲ್ಲ. ಅಷ್ಟು ಒಂದು ಸ್ಟ್ರಾಂಗ್ ಘಾಟ್ ಇದಕ್ಕೆ. ನೋಡಿ ಇಲ್ಲಿ ಪೂರ್ತಿ ಮೈಗೆ ಬೇಕಾದ್ರೂ ಹಚ್ಕೊಳ್ಳಿ, ಕಾಲಿಗೆ ಬೇಕಾದ್ರೂ ಹಚ್ಕೊಳ್ಳಿ. ಇಲ್ಲಿ ನೋಡಿ, ಇದೇ ಒಂದು ನಮ್ಮ ಔಷಧಿ. ಹೇಗಿದೆ ವೀಕ್ಷಕರೇ ಔಷಧಿ?
ಇದರಿಂದ ಮತ್ತೆ ನಮ್ಮ ತ್ವಚೆನೂ ಚೆನ್ನಾಗಾಗುತ್ತೆ ಕೊಬ್ಬರಿ ಎಣ್ಣೆ ಇದ್ದಿದ್ದಕ್ಕೆ.
ಹಾ, ಕೊಬ್ಬರಿ ಎಣ್ಣೆ ಇದೆ, ನೀಮೆಣ್ಣೆ ಇದೆ.
ಹಾಂ
ಯಾವುದೇ ಒಂದು ತುರಿಕೆ ಸಮಸ್ಯೆ, ಮೈಗೆ ತುರಿಕೆ ಸಮಸ್ಯೆ ಎಲ್ಲ ಇರುತ್ತೆ, ಕೆಲವೊಬ್ಬರಿಗೆ ತುರಿಕೆ ಆಗಿರುತ್ತೆ, ಅದೆಲ್ಲ ಸಮಸ್ಯೆಗಳು ಇದರಿಂದ ಪರಿಹಾರ ಆಗುತ್ತೆ.
ಹಾಂ ಹಾಂ
ನಮಗೆ ಸೊಳ್ಳೆಗೆ ಸೊಳ್ಳೆಯಿಂದ ಮುಕ್ತಿ ಸಿಕ್ತು, ನಮಗೆ ತುರ್ಕಿಂದ ತುರ್ಕೆ ಮುಕ್ ಮುಕ್ತಿ ಸಿಕ್ತು, ಮತ್ತೆ ನಮ್ಮ ತ್ವಚೆ ಕೂಡ ತುಂಬ ಚೆನ್ನಾಗಾಗುತ್ತೆ. ಸೊ ಈ ರೀತಿ ಹಚ್ಕೊಂಡ್ರೆ, ಹಾಗೆ ಕಾಲುಗಳಿಗೆ ಹಚ್ಕೊಳ್ಬೋದು. ನಾನು ಗಂಬೂಟ್ ಹಾಕೊಂಡಿದ್ದೇನೆ ಇಲ್ಲಿ. ಸೊ ಕಾಲುಗಳಿಗೆ ಹಚ್ಕೊಂಡ್ರೆ ಜಿಗಣೆಗಳು ಕೂಡ ನಿಮಗೆ ಕಚ್ಚೋದಿಲ್ಲ. ಹೀಗೆ ಸ್ವಲ್ಪ ಎಣ್ಣೆ ತಗೊಂಡು ನೀವು ಕುತ್ತಿಗೆಗೆ ಈ ರೀತಿಯಾಗಿ ಕುತ್ತಿಗೆಗೆ ಒರೆಸ್ಕೊಳ್ಳಿ, ಮುಸುಡಿಗೆ ಒರೆಸ್ಕೊಳ್ಳಿ, ಈ ರೀತಿ.
ಮುಖಕ್ಕೆ.
ಹಾ, ಮುಖಕ್ಕೆ ಒರೆಸ್ಕೊಳ್ಳಿ. ಸೊ ಹಾಗಾದ್ರೆ ವೀಕ್ಷಕರೇ, ನೋಡಿದ್ರಲ್ಲ, ನಮ್ಮ ಮನೆಯಲ್ಲೇ ಸಿಗುವಂಥ ವಸ್ತುಗಳು ನಮ್ಮ ಬಳಿಯಲ್ಲೇ ಇದ್ರೆ, ಅದರ ಒಂದು ನಾಲೆಜ್ ನಮಗೆ ಇದ್ರೆ, ನಾವು ಯಾವ ಎಲ್ಲ ಸಮಸ್ಯೆಗಳಿಗೆ ಮನೆ ಅಡುಗೆ ಮನೆಯಲ್ಲಿ ನಾವು ಒಂದು ಪರಿಹಾರನ ಕಂಡುಕೊಳ್ಬಹುದು ವೀಕ್ಷಕರೇ. ಹಾಗಾದ್ರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನು ಬೇರೆ ಒಂದು ಐಡಿಯಾದ ಜೊತೆಗೆ ನಿಮಗೆ ಸಿಗ್ತಾನೆ ವೀಕ್ಷಕರೇ. ಅಲ್ಲಿವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. Take care, bye.